ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿ ಕಾಂಗ್ರೆಸ್ ಸತ್ತಿದೆ ಅಂತ ನಾವ್ ಹೇಳುವಾಗ ವಿಪಕ್ಷ ಸತ್ತಿದೆ ಅಂತ ಅವ್ರು ಹೇಳಿದ್ರು ಇದಕ್ಕೆ ಏನಾದ್ರೂ ಅರ್ಥ ಇದೆಯಾ ಆಮೇಲೆ ನಾನೇ ನಾನೇ ಕೇಳ್ತೇನೆ ಏಳು ಕೋಟಿ ಹದ್ದು ಸಿಕ್ಕಿದ ಮೇಲೆ ನೀವು ಜೈಲಿಗೆ ಕಳಿಸಿದ್ದೀರಿ ಹೋರಾಟವೂ ಮಾಡಲಿಲ್ಲ ಯಾರು ಜೈಲಿಗೆ ಕಳಿಸಿದ್ದೀರಿ ಅನೇಕ ಸಂದರ್ಭಗಳಲ್ಲಿ ಯಾರು ಕಳತನ ಮಾಡ್ತಾರೆ ಮೋಸ ಮಾಡ್ತಾರೆ ವಂಚನೆ ಮಾಡ್ತಾರೆ ಕಾನೂನು ಕ್ರಮ ಕೈಗೊಳ್ತೀರಿ ಆದರೆ ಭಾರತೀಯ ಜನತಾ ಪಕ್ಷ ಹೋರಾಟ ಮಾಡಿ ಮುಖ್ಯಮಂತ್ರಿಗಳೇ ತದ್ನಾಲ್ಕು ಸೈಟ್ಗಳನ್ನು ನಾವು ವಾಪಸ್ ಕೊಡಿಸಿದ್ದೀವಲ್ಲ ನೀವು ಯಾರನ್ನ ಅರೆಸ್ಟ್ ಮಾಡಿದ್ದೀರಿ ಯಾರ ವಿರುದ್ಧ ಕ್ರಮ ಜರುಗಿಸಿದ್ದೀರಿ ಹೇಳ್ರಿ ನೋಡೋಣ ನೂರ ಎಂಬತ್ತೇಳು ಕೋಟಿ ನಿಗಮದಲ್ಲಿ ನೀವು ನುಂಗಿದ್ದು ನಾವು ಹಿಡ್ಕೊಟ್ಟಾಗ ಮಂತ್ರಿಯನ್ನ ರಾಜೀನಾಮೆ ಕೊಡಿಸಿದ್ರಿ ಕೋಟಿ ಗೊತ್ತಿಲ್ಲ ಬರೀ ಎಂಬತ್ತೇಳು ಕೋಟಿ ಅಂತ ಹೇಳಿ ಒಪ್ಕೊಂಡಿದ್ದೀರಿ ಇಷ್ಟು ಸತ್ಯ ನಿಮಗೆ ಗೊತ್ತಿದ್ರು ನಿಮ್ಗೆ ಒಂದು ನ್ಯಾಯ ಬೇರೆವರೆಗೊಂದು ನ್ಯಾಯ ಇದೆಯಾ ರಾಜ್ಯದಲ್ಲಿ ಹಾಗಿದ್ದ ಮೇಲೆ ಹೋರಾಟ ಮಾಡ್ತಾ ಇರತಕ್ಕಂತ ಪಕ್ಷದ ಬೆಲೆ ನೀವೇನ್ ಕೊಟ್ಟಿದ್ದೀರಿ ಪ್ರಜಾಪ್ರಭುತ್ವಕ್ಕೆ ನಿಮ್ಮಲ್ಲಿ ಏನ್ ಬೆಲೆ ಇದೆ ಸಂವಿಧಾನಕ್ಕೆ ನಿಮ್ಮಲ್ಲಿ ಏನ್ ಬೆಲೆ ಇದೆ ಮಾತೆತ್ತಿದರೆ ಸಂವಿಧಾನ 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 ಅಂತಿರಲ್ಲ ಎಲ್ಲಿ ಕೊಟ್ಟಿದ್ದಾರೆ ನೀವು ಬೆಲೆ ನೀವು ಆ ರೀತಿ ಕಾನೂನು ಕ್ರಮ ಜರುಗಿಸದೆ ಆದ್ರೆ ಮೊದಲು ಮುಖ್ಯಮಂತ್ರಿ ಅರೆಸ್ಟ್ ಆಗ್ಬೇಕಾಗಿತ್ತು ಈ ಇಷ್ಟೊತ್ತಿಗೆ ಜೈಲಲ್ಲಿ ಇರಬೇಕಾಗಿತ್ತು ನಾವು ಹಿಡ್ಕೊಟ್ಟವ್ರನ್ನೆಲ್ಲ ನೀವು ಒಳಗೆ ಬಿಟ್ಬಿಟ್ಟು ವಿರೋಧ ಪಕ್ಷ ಕೆಲಸ ಮಾಡ್ತಾ ಇಲ್ಲ ಅಂತಂತಂದ್ರೆ ಇದನ್ನು ಹೇಳ್ಲಿಕ್ಕೆ ನಿಮಗೆ ನಾಚಿಕೆ ಬರ್ಬೇಕು ಅವ್ರು ನಾನು ಮುಖ್ಯಮಂತ್ರಿಗಳು ಅಣ್ಣ ತಂದಿರ್ತಾರ ಅಂತ ಹೇಳ್ತಾರೆ ಆದ್ರೆ ಡಿ ಕೆ ಶಿವಕುಮಾರ್ ಅವರ ತಾಯಿ ಒಂದು ಮಾತು ಹೇಳಿದ್ದಾರೆ ಅದು ನಾನು ಹೇಳೋದಿಲ್ಲ ಡಿ ಕೆ ಶಿವಕುಮಾರ್ ಅವರು ಹೋದಾಗ ಅವ್ರ ಮನೆಗೆ ಮುಖ್ಯಮಂತ್ರಿಗಳಿಗೆ ಆ ವಿಡಿಯೋ ತೋರಿಸಲಿ ಅನ್ಕೋತಾಗ ಡಿ ಕೆ ಶಿವಕುಮಾರ್ ಅವರು ಮಾತಿ ನನ್ನ ಬ್ರದರ್ ನನ್ನ ಬ್ರದರ್ ಅಂತಾರೆ ಕುಕ್ಕರ್ ಬಾಂಬ್ ಬಿಟ್ಟವ್ರೂನು ಬ್ರದರ್ ಅಂದಿದ್ರು ಬೆಂಗಳೂರಲ್ಲಿ ವಿಷಯ ಬಂದ ನನ್ನ ಬ್ರದರ್ ಅಂದಿದ್ರು ಯಾವುದೋ ಒಂದು ಲಿಸ್ಟ್ ಓದಾಗಿ ಓದುದಾಗಿರೋದು ಕೆಲವರನ್ನ ನನ್ನ ಬ್ರದರ್ ಅಲ್ಲಿದ್ರು ಈಗ ಮುಖ್ಯಮಂತ್ರಿಗಳನ್ನು ಕೂಡ ನನ್ನ ಬ್ರದರ್ ಅಲ್ಲಿದ್ದಾರೆ ಭವಿಷ್ಯ ಎಲ್ಲರೂ ಕನ್ಫ್ಯೂಸ್ ಆಗ್ಬಿಡ್ತಾರೆ ಕರೆಕ್ಟ್ ಆಗಿ ಯಾರು ನನ್ನ ಬ್ರದರ್ ಅನ್ನೋದನ್ನ ಚಂದ್ರೆ ಮನವರಿಕೆ ಮಾಡಿಕೊಡ್ಬೋದು ನನಗೆ ಗೊತ್ತಿರೋ ಮಟ್ಟಿಗೆ ಡಿ ಕೆ ಸುರೇಶ್ ಅವರು ವಿಶೇಷವಾಗಿ ಅವರು ಬ್ರದರ್ ನನಗಷ್ಟೇ ಗೊತ್ತಿರೋದು ಬಟ್ ಈ ಬ್ರೇಕ್ಫಾಸ್ಟ್ ಅನ್ನೋದು ಇದೆಯಲ್ಲ ಈ ಕುಲಗೆಟ್ಟ ರಿಲೇಶನ್ಶಿಪ್ ಇರುತ್ತಲ್ಲ ಇದು ಒಂದು ಬ್ರೇಕ್ಫಾಸ್ಟ್ ಎಲ್ಲ ಸರಿ ಹೋಗುತ್ತೆ ಅನ್ನೋ ಇದೆಯಲ್ಲ ವಾದ ಇದು ಕೇವಲ ಸಿನಿಮಾ ನೋಡುವಾಗ ಇಂಟರ್ವಲ್ಸ್ ಅಂತ ಬರುತ್ತಲ್ಲ ವಿರಾಮ ವಿರಾಮ ಅಷ್ಟೇ ಇದು ಇದು ನಿಜವಾಗಿಯೂ ಒಂದು ಗೃದನ್ ನಾಟಕ ಈ ನಾಟಕದಿಂದ ಏನೂ ಪ್ರಯೋಜನ ಆಗಲ್ಲ ಜನರಿಗೆ ಇವರ ನಾಟಕ ಬೇಕಾಗಿಲ್ಲ ಅಭಿವೃದ್ಧಿ ಬೇಕಾಗಿದೆ ಜನರ ಸಮಸ್ಯೆಗಳಿಗೆ ಪರಿಹಾರ ಬೇಕಾಗಿದೆ ಅನ್ನೋದು ನನ್ನ ಮಾತು ಹೈಕಮಾಂಡ್ ಅನ್ನೋದು ಬದುಕಿದ್ರೆ ಈಗಾಗಲೇ ಇದಕ್ಕೆ ಉತ್ತರ ಸಿಕ್ಕಿತ್ತು ಹೈಕಮಾಂಡ್ ನಾನು ಬಹಳ ಸಾರಿ ಹೇಳಿದ್ದೀನಿ ಹೈಕಮಾಂಡ್ ಅನ್ನೋದೇ ಸತ್ತೋಗಿದೆ ಆದರೆ ಕಾಂಗ್ರೆಸ್ ಇವತ್ತು ಈ ದೇಶದಿಂದ ಕಣ್ಮರಿ ಆಗ್ತಕ್ಕಂಥ ದಿನಗಳು ಬಂದುಬಿಟ್ಟಿದೆ ಆ ಕಾರಣದಿಂದ ಕಾಂಗ್ರೆಸ್ ಒಂದು ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಕಾಂಗ್ರೆಸ್ ಪಕ್ಷ ರಾಹುಲ್ ಅಂತ ಒಬ್ಬ ವಿವೇಕರಹಿತ ನಾಯಕನನ್ನ ಇಟ್ಕೊಂಡು ಈ ದೇಶವನ್ನ ಆಡಲಿಕ್ಕೆ ಸಾಧ್ಯ ಇಲ್ಲ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಈ ದೇಶದಲ್ಲಿ ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಹುಡುಕಿದ್ರು ಕೂಡ ಸಿಗೋದಿಲ್ಲ ಆದ್ರಿಂದ ಹೈಕಮಾಂಡ್ ತೀರ್ಮಾನಕ್ಕೆ ಮಾನ್ಯ ಸಿದ್ದರಾಮಯ್ಯನವರು ಬಗ್ತಾರೆ ಅನ್ನೋದು ಇದು ಸುಳ್ಳು ವಿಷಯ ಇವತ್ತು ಎಚ್ ಸಿ ಮಹಾದೇವಪ್ಪ ಅವರು ದಾವಣಗೆರೆಯಲ್ಲಿ ಹೇಳಿದ್ದಾರೆ ಆ ರೀತಿಯ ಪ್ರಶ್ನೆಯೇ ಪಕ್ಷದ ಮುಂದೆ ಇಲ್ಲ ಐದು ವರ್ಷಗಳ ಕಾಲ ಸಿದ್ದರಾಮಯ್ಯನವರು ಕಂಪ್ಲೇಂಟ್ ಮಾಡ್ತಾರೆ ಅನ್ನೋ ಮಾತನ್ನು ಅವರು ಹೇಳಿದ್ದಾರೆ ಅದ ಮೇಲೆ ಇದಕ್ಕೆ ಹೈಕಮಾಂಡಿನ ಉತ್ತರ ಏನು 见到个人了。